ಬೆಂಗಳೂರು ದಾವಣಗೆರೆಯ ಮಧ್ಯೆ ಸಾಗುತ್ತಿದ್ದ ಚಿನ್ನದ ವ್ಯಾಪಾರಿ ವಿಶ್ವನಾಥ್ಗೆ ಆ ರಾತ್ರಿ ಏನೋ ತಪ್ಪಾಗಲಿದೆ ಅನ್ನೋ ಅಪ್ಪಿಗೆ ಈಗಲೂ ಮನಸ್ಸಿಗೆ ಕಿಂಕರವಾಗುತ್ತೆ. ನವೆಂಬರ್ ಇಪ್ಪತ್ನಾಲ್ಕು ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹತ್ತಿರ ಅವರು ಹತ್ತಿದ್ದ ಬಸ್ನಲ್ಲಿ ಈ ಘಟನೆ ಬಿತ್ತನೆ ಬಿತ್ತಿತ್ತು. ವಿಶ್ವನಾಥ್ನ ಚೀಲದಲ್ಲಿ ಸುಮಾರು ಎಂಬತ್ತು ಗ್ರಾಂ ಶುದ್ಧ ಬಂಗಾರ. ದಾವಣಗೆರೆಯ ವ್ಯಾಪಾರಿಗಳಿಂದ ಗಟ್ಟಿ ಚಿನ್ನ ಪಡೆದು ಕಾರವಾರಕ್ಕೆ ಹೊರಟಿದ್ದರು. ಅವರಿಗೆ ಗೊತ್ತೇ ಇರಲಿಲ್ಲ. ಅವರ ಚಲನವಲನಗಳನ್ನು ಇಬ್ಬರು ಬಲಗಾತ್ರ ಪಿಎಸ್ಐಗಳು ಈಗಾಗಲೇ ಕಣ್ಗಳಿಟ್ಟಿದ್ದರು. ಮಧ್ಯರಾತ್ರಿ ಬಸ್ ಚಾಲನೆ ಆರಂಭಿಸುವ ಕೆಲವೇ ನಿಮಿಷಗಳ ಹಿಂದೆ ಇಬ್ಬರು ಅಪರಿಚಿತರು ಸಿವಿಲ್ ಡ್ರೆಸ್ಗಳಲ್ಲಿ ಬಸ್ ಒಳಗೆ ಬಂದರು. ನಾವು ಪೊಲೀಸರು, ಕೆಳಗೆ ಬನ್ನಿ, ಒಬ್ಬನ ಧ್ವನಿ ಗಟ್ಟಿಯಾಗಿ ಕೇಳಿಸಿತು. ವಿಶ್ವನಾಥ್, ನೀವು ಪೊಲೀಸರು ಅಂತ ಹೇಗೆ ನಂಬಬೇಕು? ಅವರು ಪ್ರಶ್ನೆ ಹಾಕಿದ ಕ್ಷಣಕ್ಕೆ ಪಿಎಸ್ಐ ಮಾಳಪ್ಪ ಚಿಪ್ಪಲಕಟ್ಟಿ ಹಾಗೂ ಪ್ರವೀಣ್ ಕುಮಾರ್ ತಮ್ಮ ಪೊಲೀಸ್ ಐಡಿ ಕಾರ್ಡ್ಗಳನ್ನು ಅವರ ಕಣ್ಮುಂದೆ ನಡುಗಿಸಿದರು. ವಿಶ್ವನಾಥ್ ಬಸ್ಸಿನಿಂದ ಕೆಳಗೆ ಇಳಿದ ತಕ್ಷಣ ನಕಲಿ ಗನ್ ತೋರಿಸಿ ರಾತ್ರಿ ಹೊತ್ತಿನ ಖಾಲಿ ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿ ಅವರೊಬ್ಬರನ್ನೇ ಸುತ್ತುವರೆದರು. ಐಜಿಪಿ ಸ್ಟ್ಯಾಂಡಿನಿಂದ ಆದೇಶ, ಚಿನ್ನ ಇದ್ರೆ ಕೊಡಿ, ತನಿಖೆ ನಡೆಯುತ್ತೆ. ಅಷ್ಟರಲ್ಲಿ ವಿಶ್ವನಾಥ್ ಬೆಚ್ಚಿ ಬಿದ್ದರು. ಪೊಲೀಸ್ ಐಡಿ ನೋಡಿದ್ದರೂ ಜೀಪ್ ನಿಂತಿದ್ದದ್ದು ಕಾಣಿಸಿತ್ತು. ಈ ಎಲ್ಲದರ ನಡುವೆ ಎಂಬತ್ತು ಗ್ರಾಂ ಚಿನ್ನವನ್ನ ಕಸಿದುಕೊಂಡಿದ್ದರು. ವ್ಯಾಪಾರಿಯನ್ನ ಜೀಪ್ಗೆ ಏರಿಸಿ ಕೆಟಿಜೆ ನಗರ ಪೊಲೀಸ್ ಠಾಣೆಯವರೆಗೆ ತಂದರು. ಇವರನ್ನ ಐಜಿಪಿಯವರ ಸೂಚನೆ ಮೇರೆಗೆ ತೆಗೆದುಕೊಂಡು ಹೋಗುತ್ತೇವೆ ಅಂತ ನಿಜವಾದ ಪೊಲೀಸರಿಗೂ ಒಂಥರ ಸುಳ್ಳು ಮಾಹಿತಿ ನೀಡಿದರು. ಸ್ವಲ್ಪ ಹೊತ್ತಿನ ನಂತರ ಅವರನ್ನ ಮತ್ತೆ ಕೆಎಸ್ಆರ್ಟಿಸಿ ನಿಲ್ದಾಣಕ್ಕೆ ಬಿಟ್ಟು ಹೊರಟರು. ಒಂದು ದೊಡ್ಡ ಅನುಮಾನ ವಿಶ್ವನಾಥ್ ಮನಸ್ಸಿನಲ್ಲಿಯೇ ಉಳಿದಿತ್ತು. ಅವರು ನೇರವಾಗಿ ಠಾಣೆಗೆ ತೆರಳಿ ದೂರನ್ನ ನೀಡಿದರು. ನಂತರ ಆರಂಭವಾಯಿತು ನಿಜ ಮತ್ತೆ ನಾಟಕಗಳ ನಡುವಿನ ಜಿಗುಪ್ಸೆ. ತನಿಖೆಯಲ್ಲಿ ಬಿಚ್ಚಿ ಬಿದ್ದಿದ್ದು ದರೋಡೆ ಮಾಡಿದವರು ಯಾರು ಗೊತ್ತಾ? ಜನರ ರಕ್ಷಣೆಗಾಗಿ ನೇಮಕಗೊಂಡಿದ್ದ ಇಬ್ಬರು ಪಿಎಸ್ಐಗಳು ಮತ್ತು ಅವರಿಗೆ ಸಹಾಯ ಮಾಡಿದ ಇಬ್ಬರು ರೇವಣ್ಣಕರ್ ಬಾಂಧವರು. ಮಾಧ್ಯಮದೆದುರು ನಿಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರ ಮಾತು ಗೂಢಾರ್ಥ ನೀಡಿತ್ತು. ಜನರನ್ನು ರಕ್ಷಿಸಬೇಕಿದ್ದವರು ಜನರನ್ನೇ ದೋಚಿದ್ದಾರೆ.
ಇಬ್ಬರು ಪಿಎಸ್ಐಗಳು ಹಾವೇರಿಯಿಂದ ದಾವಣಗೆರೆಗೆ ವರ್ಗಾವಣೆಯಾದ ಕೆಲವೇ ದಿನಗಳಲ್ಲಿ ಈ ಕೃತ್ಯಕ್ಕೆ ಕೈ ಹಾಕಿದ್ದರು. ಉದ್ಯೋಗ, ಗೌರವ, ಭವಿಷ್ಯ ಎಲ್ಲವನ್ನೂ ಕಳೆದುಕೊಂಡು ಈಗ ಜೈಲಿನೊಳಗೆ ವಿಶ್ವನಾಥ್ ಹೇಳಿದ ಒಂದು ಮಾತು ಕಣ್ಮುಚ್ಚಿ ನಂಬಿಕೆಯೊಡನೆ ಕೇಳಿಸಿತು. ಪೊಲೀಸರು ಅಂತ ನಂಬಿ ಚಿನ್ನ ಕೊಟ್ಟೆ ಸರ್, ಅದೇ ನನ್ನ ದೊಡ್ಡ ತಪ್ಪು. ಏ ಪೊಲೀಸ್ ವೇಷ ತೊಟ್ಟ ದರೋಡೆಗಾರರ ಕತೆ.